ಕೂಡ ವಿಶ್ವನಾಥ್ ಅವರು ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಗುಣಶೇಖರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
ಆರೋಪಗಳು, ಪ್ರತ್ಯಾರೋಪಗಳು, ತಂತ್ರಗಾರಿಕೆಗಳು, ಪ್ರತಿತಂತ್ರಗಳು, ನಾಯಕತ್ವದ ಬದಲಾವಣೆಗಳು, ಈ ಥರದ್ದೆಲ್ಲ ರಾಜಕೀಯ ಚಟುವಟಿಕೆಗಳ ಬೆಳವಣಿಗೆ ಹೊತ್ತಲ್ಲಿ ಒಂದಷ್ಟು ಜನ ನಮ್ಮ ರಾಜ್ಯದ ಶ್ರೀಗಳು, ಮಠಾಧೀಶರು ಮುಖ್ಯಮಂತ್ರಿಗಳ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಬನ್ನಿ ನೋಡೋಣ.
ನಾಯಕತ್ವ ಬದಲಾವಣೆ ಮಾಡಬೇಕನ್ನುವಂಥ ಕೂಗು ಪ್ರಸಕ್ತವಾಗಿ ಕೇಳಿ ಬರ್ತಾ ಇರೋದ್ರ ದೃಷ್ಟಿಕೋನವನ್ನು ಇಟ್ಕೊಂಡು ಸಂಪೂರ್ಣವಾದ ಕಾರ್ಯ ಚಟುವಟಿಕೆಗಳಲ್ಲಿ ಅವರು ಕಾರ್ಯೋನ್ಮುಖರಾಗಿ ಇಂಥ ಕೋವಿಡ್ನ ಇಂಥ ದುಸ್ಸಂದರ್ಭದಲ್ಲಿ, ಅಂದರೆ ಇಡೀ ಪ್ರಪಂಚಕ್ಕೆ ಆವರಿಸಿರುವಂಥ ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯವನ್ನು ಕೊಂಡೊಯ್ತಕ್ಕಂಥ ಮಹತ್ ಕಾರ್ಯವನ್ನು ಭಾಳ ಯಶಸ್ವಿಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ನಾಯಕತ್ವವನ್ನು ಬದಲಾವಣೆ ಮಾಡಬೇಕನ್ನುವಂಥ ಕೆಲವೇ ಕೆಲವು ಕೂಗುಗಳಿಗೆ ಸ್ಪಂದನೆ ಸಿಗಬಾರದು ಅನ್ನುವಂಥ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಉಸ್ತುವಾರಿಗಳಾಗಿರ್ತಕ್ಕಂಥ ಅರುಣ್ ಜಿ ಅವರು ಇವತ್ತು ಬಂದಿದ್ದಾರೆ. ನಾವು ಒಟ್ಟಾರೆ ಮಠಾಧೀಶರ ಧರ್ಮ ಪರಿಷತ್ ಇರ್ಬೋದು ಅಥವಾ ಶಿವಾಚಾರ್ಯ ಸಂಸ್ಥೆಯ ವತಿಯಿಂದ ನಾಯಕತ್ವ ಬದಲಾವಣೆಯ ವಿಚಾರವನ್ನು ಕೈ ಬಿಡಬೇಕು. ಇನ್ನು ಉಳಿದ ಅವಧಿ ಪೂರ್ಣ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಜೊತೆಯಲ್ಲಿ ಕೇಂದ್ರ ಸರ್ಕಾರವು ಕೂಡ ಸಂಪೂರ್ಣವಾದ ಸಹಕಾರವನ್ನು ಯಡಿಯೂರಪ್ಪನವ್ರಿಗೆ ಕೊಡಬೇಕು ಅನ್ನುವಂಥ ಒಂದು ಮಾತನ್ನು ನಾವು ಸ್ಪಷ್ಟ ಮಾಡ್ತೀವಿ.
ನ್ಯೂಸ್ ಮುಂದುವರಿತು. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.